bjp ಅಧಿಕಾರಕ್ಕೆ ಬಂದರೆ ಸಂವಿಧಾನ ಬದಲಾಯಿಸ್ ಬದಲಾಯಿಸ್ಬಿಡ್ತಾರೆ. bjp ಪ್ರಜಾಪ್ರಭುತ್ವದ ವಿರೋಧಿಗಳು, bjp ದಲಿತರ ವಿರೋಧಿಗಳು, bjp ಅಂಬೇಡ್ಕರ್ ವಿರೋಧಿಗಳು ಅಂತ. bjp ಸಂಪೂರ್ಣ ಪ್ರಜಾಪ್ರಭುತ್ವವಾದಿ ಸಂಘಟನೆ, ಪಕ್ಷ. ಸಂವಿಧಾನಕ್ಕೆ ಅಪಚಾರ ಮಾಡುವಂತಹ ಒಂದು ಕೆಲಸವನ್ನು ಭಾರತೀಯ ಜನತಾ ಪಾರ್ಟಿ ಮಾಡಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಕಾಂಗ್ರೆಸ್ನವರು ಏನು ಅವಮಾನ ಮಾಡಿದ್ರು ಅದನ್ನೆಲ್ಲ ಅಳಸಾಕಿ ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿಯವರು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಸನ್ಮಾನ ಮಾಡಿದ್ದಾರೆ, ಗೌರವ ತಂದುಕೊಟ್ಟಿದ್ದಾರೆ. ಇಷ್ಟೊಂದು ಜನ ಹತ್ತು ವರ್ಷದಿಂದ ನರೇಂದ್ರ ಮೋದಿ ಅವ್ರನ್ನ ಪ್ರಧಾನಿಯಾಗಿ ಮಾಡಿದ್ದಾರೆ ಅಂತಂದ್ರೆ ನಾವು ಅವ್ರನ್ನ ನೀವು ಪ್ರಜಾಪ್ರಭುತ್ವ ವಿರೋಧಿಗಳಂತೀರಾ ಜನರನ್ನ?
ಪಕ್ಷವನ್ನು ಸಂಘಟನೆ ಮಾಡುವಂಥ ಕೆಲಸದಲ್ಲಿ ನಿರತರಾಗಿದ್ರಿ, ಮುಂದೆ ಯಾವ ರೀತಿಯಾದ
ಈಗ ಈಗ ರೈಟ್ ನಾವು ನಾವು ಒಂದು ಅಭಿಯಾನ ನಡೆಸ್ತಾ ಇದ್ದೀವಿ. ನವೆಂಬರ್ ಇಪ್ಪತ್ತಾರು ಸಂವಿಧಾನ ಮಂಡನೆಯಾದ ದಿನ, ಜನವರಿ ಇಪ್ಪತ್ತಾರು ಸಂವಿಧಾನ ಜಾರಿಯಾದ ದಿನ. ಈ ಎರಡೂ ತಿಂಗಳ ಅವಧಿಯಲ್ಲಿ ರಾಜ್ಯದಲ್ಲಿ ಸಂವಿಧಾನ ಸನ್ಮಾನ ಅಭಿಯಾನ ಅಂತ ನಡೀತಾ ಇದೆ. ಸೊ ಆ ಅಭಿಯಾನದಲ್ಲಿ ಪೂರ್ಣ ಪ್ರಮಾಣದಲ್ಲಿ ತೊಡಗಿಸ್ಕೊಂಡಿದ್ದೀನಿ. bjp ಬಗ್ಗೆ, bjp ಅಧಿಕಾರಕ್ಕೆ ಬಂದರೆ ಸಂವಿಧಾನ ಬದಲಾಯಿಸ್ಬಿಡ್ ಬದಲಾಯಿಸ್ಬಿಡ್ತಾರೆ. bjp ಪ್ರಜಾಪ್ರಭುತ್ವದ ವಿರೋಧಿಗಳು, bjp ದಲಿತರ ವಿರೋಧಿಗಳು, bjp ಅಂಬೇಡ್ಕರ್ ವಿರೋಧಿಗಳು ಅಂತ ಏನು ಕಾಂಗ್ರೆಸ್ನವರು ಮತ್ತು ಬೇರೆ ಬೇರೆ ಪ್ರಗತಿಪರರು ಹೇಳ್ತಾ ಇದ್ದಾರೆ, ಅದು ಯಾವುದಕ್ಕೂ ಸಾಕ್ಷ್ಯಾಧಾರಗಳಿಲ್ಲ. bjp ಸಂಪೂರ್ಣ ಪ್ರಜಾಪ್ರಭುತ್ವವಾದಿ ಸಂಘಟನೆ, ಪಕ್ಷ. ಇಲ್ಲಿರೋಷ್ಟು ಪ್ರಜಾಪ್ರಭುತ್ವದ ಚಟುವಟಿಕೆಗಳು ಬೇರೆ ಎಲ್ಲೂ ಇಲ್ಲ. ನಾನು ಬಿ ಎಸ್ ಪಿಲಿ ಇದ್ನಲ್ಲ, ಅಲ್ಲೂ ಇರಲಿಲ್ಲ. ಒನ್ ವರ್ಡ್ ಬೆಹೆಂಜಿ ಏನು ಹೇಳ್ತಾರೆ ಅದಷ್ಟೇ. ಬಟ್ ಇಲ್ಲ ಆಗಿಲ್ಲ, ಇಲ್ಲ ಆಗಿಲ್ಲ. ಪ್ರತಿಯೊಬ್ಬ ಕಾರ್ಯಕರ್ತನ ಅಭಿಪ್ರಾಯಕ್ಕೂ ಇಲ್ಲಿ ಮನ್ನಣೆ ಇದೆ. ಹಾಗಾಗಿ ಇದು ಪ್ರಜಾಪ್ರಭುತ್ವವಾದಿ ಸಂಘಟನೆ. ಎರಡನೇದು, ಇದು ಸಂವಿಧಾನ ವಿರೋಧಿ ಅಂತ ಹೇಳ್ತಾರೆ. ಸಂವಿಧಾನಕ್ಕೆ ಅಪಚಾರ ಮಾಡುವಂತಹ ಒಂದು ಕೆಲಸವನ್ನು ಭಾರತೀಯ ಜನತಾ ಪಾರ್ಟಿ ಮಾಡಿಲ್ಲ. ನಾನು ಅದನ್ನು ಮಾತಾಡ್ತಾ ಇದ್ದೀನಿ ಈಗ. ಎರಡನೇದು ಅಂಬೇಡ್ಕರ್ ವಿರೋಧಿ. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಕಾಂಗ್ರೆಸ್ನವರು ಏನು ಅವಮಾನ ಮಾಡಿದ್ರೋ ಅದನ್ನೆಲ್ಲ ಅಳಸಾಕಿ ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿಯವರು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಸನ್ಮಾನ ಮಾಡಿದ್ದಾರೆ, ಗೌರವ ತಂದುಕೊಟ್ಟಿದ್ದಾರೆ. ಆಮೇಲೆ bjp ದಲಿತ ವಿರೋಧಿ ಅಂತ ಹೇಳ್ತಾರೆ. ಅಟಲ್ ಬಿಹಾರಿ ವಾಜಪೇಯಿ ಅವರ ಕಾಲದಲ್ಲಿ, ನರೇಂದ್ರ ಮೋದಿಯವರ ಕಾಲದಲ್ಲಿ ಸಂವಿಧಾನಕ್ಕೆ ಆಗಿರುವಂತಹ ದಲಿತ ಪರ ತಿದ್ದುಪಡಿಗಳು, ಮೀಸಲಾತಿ ಪರ ತಿದ್ದುಪಡಿಗಳನ್ನು ನೀವು ನೋಡಿದ್ರೆ bjp ದಲಿತ ವಿರೋಧಿ ಅಂತ ಯಾರೂ ಹೇಳೋಕ್ಕಾಗಲ್ಲ. It is a wrong perception. Wrong perception ಯಾಕೆ ಅಂದರೆ ದೂರದಲ್ಲಿ ನಿಂತು ನೋಡ್ತಾ ಇದ್ದಾರೆ, ಹತ್ರಕ್ಕೆ ಬಂದು ನೋಡಿದ್ರೆ ಅರ್ಥ ಆಗ್ತದೆ.
ವಾಸ್ತವ ಗೊತ್ತಾಗುತ್ತೆ.
ಹಂಗಂತ ಭಾರತೀಯ ಜನತಾ ಪಾರ್ಟಿ ಸಂಪೂರ್ಣ ಎಲ್ಲ ಏನೂ ತಪ್ಪುಗಳಿಲ್ಲದೆ ಇದೆ. ಕಾಂಗ್ರೆಸ್ನಲ್ಲಿ ಏನೇನು ವ್ಯತ್ಯಾಸ ಆಗ್ತದೋ ಬಿ ಜೆ ಪಿಲೂ ಆಗುತ್ತೆ.
B J ಪಿಲಿ ಏನೇನು ವ್ಯತ್ಯಾಸ ಆಗ್ತದೋ ಕಮ್ಯುನಿಸ್ಟ್ ಪಾರ್ಟಿನಲ್ಲೂ ಆಗುತ್ತೆ. ಸೊ ಇದೆಲ್ಲ ಇಲ್ಲೇ ಸಣ್ಣ ಪುಟ್ಟ ವ್ಯತ್ಯಾಸಗಳು, ವೀಕ್ ಪಾಯಿಂಟ್ಸ್ ಇದೆ. ಆದರೆ ಓವರ್ ಆಲ್ ಒಂದು ಪೊಲಿಟಿಕಲ್ ಪಾರ್ಟಿಯಾಗಿ ಪ್ರಜಾಪ್ರಭುತ್ವದ ಹಾದಿನಲ್ಲಿ ಭಾರತೀಯ ಜನತಾ ಪಾರ್ಟಿ ಮುನ್ನಡೀತಾ ಇದೆ. ಅದಕ್ಕೋಸ್ಕರನೇ ಜನ ಮನ್ನಣೆ ಕೊಡ್ತಾ ಇದ್ದಾರೆ. ಇಷ್ಟೊಂದು ಜನ ಹತ್ತು ವರ್ಷದಿಂದ ನರೇಂದ್ರ ಮೋದಿಯವ್ರನ್ನ ಪ್ರಧಾನಿಯಾಗಿ ಮಾಡಿದ್ದಾರೆ ಅಂತಂದ್ರೆ ನಾವು ಅವ್ರನ್ನ ನೀವು ಪ್ರಜಾಪ್ರಭುತ್ವ ವಿರೋಧಿಗಳಂತೀರಾ ಜನರನ್ನ? ನೋ ನೋ ಈಗ ನಾನು ನಾನು ಮಾತ್ರ ಪ್ರಜಾಪ್ರಭುತ್ವ ಪರ, ನೀವೆಲ್ಲ ಪ್ರಜಾಪ್ರಭುತ್ವ ವಿರೋಧಿ ಅಂದ್ಬಿಟ್ರೆ ಹೇಗೆ?
ಸಾಧ್ಯ ಇಲ್ಲ. ಜನ ಮ್ಯಾಂಡೇಟ್ ಕೊಟ್ಟಿದ್ದಾರೆ. ಎಸ್,
ಪ್ರ ಪ್ರಜಾಪ್ರಭುತ್ವದಲ್ಲಿ ನಿಮಗೇನು ಅಭಿಪ್ರಾಯ ಇದೆಯೋ ಅದು ನಿಮ್ಮದು, ನನಗೇನು ಅಭಿಪ್ರಾಯ ಇದೆಯೋ ನಂದು.
ನಿಮ್ಮದು.
ನಮ್ಮಿಬ್ಬರ ಅಭಿಪ್ರಾಯ ರಾಷ್ಟ್ರಕ್ಕೆ, ಪ್ರಜಾಪ್ರಭುತ್ವಕ್ಕೆ ಡ್ಯಾಮೇಜ್ ಮಾಡಬಾರ್ದು.
Yes
ಆ ಥರ ಡ್ಯಾಮೇಜ್ ಮಾಡುವಂಥ ಕೆಲಸವನ್ನು ಭಾರತೀಯ ಜನತಾ ಪಾರ್ಟಿ ಮಾಡಿಲ್ಲ. ಹಾಗಾಗಿ ನಾನು ಭಾರತೀಯ ಜನತಾ ಪಾರ್ಟಿ ಒಳಗಡೆ ಸಮಾಧಾನವಾಗಿದ್ದೀನಿ, ಖುಷಿಯಾಗಿದ್ದೀನಿ. ಭಾರತೀಯ ಜನತಾ ಪಾರ್ಟಿ ಕಟ್ಟೋದಕ್ಕೆ ಏನೋ ಕಟ್ಟಿಬದ್ನಾಗಿ ಕೆಲಸ ಮಾಡ್ತಾ ಇದ್ದೀನಿ.
yes sir, thank you sir, thank you.
Thank you, thank you.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.